ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಸಮ ಪ್ರಮಾಣದಾಗೆ ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ ತೊಗೊಂಡಿದ್ದೀನಿ ರೀ. ಇದು ನೋಡಿರಿ ಇಡ್ಲಿಗೆ ಇದೊಂದು ಪುಡಿ ಮಾಡ್ಬೇಕ್ರಿ. ಈ ಒಂದು ಪುಡಿ ಇದ್ದರೆ ಇಡ್ಲಿಗೆ ನೀವು ಚಟ್ನಿ ಮಾಡೋದನ್ನು ಹತ್ತಲ್ಲ, ಸಾಂಬಾರು ಮಾಡೋದು ಬೇಕಾಗಿಲ್ಲ ರೀ. ಈ ಒಂದು ಪುಡಿ ಇದ್ದರೆ ಇಡ್ಲಿ ಇದ್ದರೆ ಸಾಕು, ಬ್ರೇಕ್ಫಾಸ್ಟ್ನೂ ಆಗುತ್ತೆ, ಲಂಚ್ನೂ ಆಗುತ್ತೆ, ಸಾಯಂಕಾಲ ಸ್ನ್ಯಾಕ್ಸ್ನೂ ಆಗುತ್ತೆ. ಯಾರು ನಮ್ಮ ಚಾನಲ್ ಹೊಸ ಸಬ್ಸ್ಕ್ರೈಬ್ ಮಾಡಿದಿರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಇದೊಂದು ಪುಡಿ ಮಾಡೋಣ್ರಿ. ಇವಾಗ ಇಲ್ಲಿ ನಾನು ನೋಡಿರಿ ಒಂದೆರಡು ಟೇಬಲ್ ಸ್ಪೂನು ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಇದು ಇವಾಗ ನೋಡಿರಿ ನಮ್ಮದು ಆಯಿಲ್ ಬಿಸಿಯಾಗಿದೆ. ಸ್ವಲ್ಪನೇ ಸ್ಲೋ ಫ್ಲೇಮ್ನಲ್ಲಿ ನಾವು ಈ ಒಂದು ನಮ್ಮದು ಇದು ಬಿಸಿ ಮಾಡ್ಕೊಳ್ಳೋಣ್ರಿ. ಅಂದರೆ ಇದು ಲೈಟ್ ಗೋಲ್ಡನ್ ಬ್ರೌನ್ ಬರಬೇಕು. ಇದು ಇವಾಗ ಲೈಟ್ ಗೋಲ್ಡನ್ ಬ್ರೌನ್ ಆಗಿದೆ ರೀ. ನಾವು ಒಂದು ಐದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ರೀ. ಇದನ್ನು ಸ್ವಲ್ಪ ಇದರೊಳಗೆ ನಾವು ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಇದು ಪುಡಿ ತುಂಬ ಟೇಸ್ಟ್ ಆಗಿರುತ್ತೆ. ಅಂದರೆ ಈ ಪುಡಿ ಮನೆಗಿತ್ತು ಅಂತಂದರೆ ನಮಗೆ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ ಟೇಸ್ಟಾಗಿ. ಇವಾಗ ಸ್ವಲ್ಪನೇ ನಮ್ಮದು ಫ್ರೈ ಆಗಿದೆ ರೀ. ಈಗ ತೊಗರಿಬೇಳೆ ಮತ್ತು ಉದ್ದಿನಬೇಳೆ ಎರಡು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ನಾವು ಚೆನ್ನಾಗಿ ಅಂದರೆ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಗೋಲ್ಡನ್ ಬ್ರೌನ್ ಅಂದರೆ ಇದ್ರದ್ದೊಂದು ಒಳ್ಳೆ ಪರಿಮಳ ಬರ್ತದೆ ನೋಡಿರಿ, ಅಲ್ಲಿ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಇವಾಗ ನೋಡ್ಬೋದು ರೀ ನಮ್ಮದು ಬೇಳೆ ಎಲ್ಲವನ್ನು ಇದು ಗೋಲ್ಡನ್ ಬ್ರೌನ್ ಆಗಿದೆ. ನಾನೀಗ ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ನೋಡಿರಿ ಇದರೊಳಗೆ ನಾನು ಸ್ವಲ್ಪ ಆಯಿಲ್ ಉಳ್ಕೊಂಡಿತ್ತು ನೋಡಿರಿ, ಇದರೊಳಗೆ ನಾನು ಎಲ್ಲವನ್ನು ಹಾಕ್ಕೊಂಡು ಇವನ್ನು ಆಯಿಲನ್ನು ತೆಗಿತಾ ಇದ್ದೀನಿ ರೀ. ಇವಾಗ ನಮ್ಮದೆಲ್ಲವನ್ನು ಇದ್ರೊಳಗೆ ಹಾಕೊಂಡ್ಮೇಲೆ ಈ ಥರ ನಾವು ಸ್ವಲ್ಪನೇ ಈ ಥರ ಇದು ಮಾಡ್ಕೊಂಡ್ರೆ ನೋಡಿರಿ ನಮ್ಮದು ಎಕ್ಸ್ಟ್ರಾ ಆಯಿಲೆಲ್ಲ ಬರುತ್ತೆ ರೀ. ನಾವು ಇಡಬೇಕಾದ್ರೆ ಇದನ್ನು ಡ್ರೈ ಮಾಡಿ ಮಾಡ್ಕೋಬೇಕ್ರಿ. ನಾವು ಒಂದು ವಾರಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಈ ಥರ ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡ್ಬೋದು ರೀ ನಾನಿಲ್ಲಿ ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೇನೆ. ಮತ್ತು ಇದೆ ಸೇಮು ಕ್ವಾಂಟಿಟಿಯಲ್ಲೇ ಮೂರು ಬೇಳೆಗಳನ್ನು ತೊಗೊಂಡಿದ್ದೇನೆ ರೀ. ಇದು ಕರಿಬೇವು ಸೊಪ್ಪಿನಲ್ಲಿ ಮಾಡ್ತಾಯಿದ್ದೀನಿ ರೀ. ಯಾಕಂದರೆ ಇದು ಸ್ವಲ್ಪ ಕೂದಲು ಕಪ್ಪಗಾಗ್ತಾವಂತೆ ಅಂತ ನೋಡ್ರಿ. ಕೂದಲು ಚೆನ್ನಾಗಿ ಬೆಳಿಬೇಕಂತಂದರೆ ಇದು ಒಳ್ಳೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಒಂದು ಕರಿಬೇವು ಸೊಪ್ಪು ಸ್ವಲ್ಪ ಒಣಗಿದೆ, ಇದಕ್ಕೆ ಒಣಗಿದೆ ಕರಿಬೇವು ಸೊಪ್ಪು ಬೇಕು. ನನ್ನ ಕಡೆಗೆ ಕಡಿಮೆ ಇದೆ ಅಂಥೇಳಿ ನಾನಿದು ಹಸಿದನ್ನು ತೊಗೊಂಡಿದ್ದೇನೆ. ಮತ್ತು ಇದಕ್ಕೂ ಸೇಮಾಗಿ ನಾನು ಮೆಣಸಿನ್ಕಾಯಿಯನ್ನು ಹಾಕ್ತಾಯಿದ್ದೀನಿ ರೀ. ಈಗ ನಾವು ಕಡಾಯಿ ಬಿಸಿ ಮಾಡ್ಕೊಂಡಿದ್ದೇವೆ ನೋಡಿರಿ. ಇವಾಗ ಇದಕ್ಕೇ ನಾವು ಕಡಲೆಬೇಳೆ ಹಾಕೋಣ. ಇವಾಗ ಕಡಲೆಬೇಳೆ ಸ್ವಲ್ಪನೇ ನಾವು ಲೈಟ್ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ ರೀ. ಸ್ವಲ್ಪನೇ ಫ್ರೈ ಆದಾಗೆ ನಾವು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ ರೀ. ಮತ್ತು ಇದಕ್ಕೆ ಕರಿಬೇವು ಸೊಪ್ಪನ್ನು ಸಹ ಹಾಕೊಳ್ಳೋಣ ರೀ. ಸ್ವಲ್ಪ ಇದು ನಮಗೆ ಇದರೊಳಗೆ ಬೇಯಿಸಬೇಕು ಅಂದರೆ ಗರಿ ಗರಿಯಾಗಿ ಬರ್ಬೇಕು ನೋಡಿರಿ. ಹಾಗಾಗಿ ಇದನ್ನು ಇದ್ರೊಟ್ಟಿಗೆ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದು ನಮ್ಮದು ಸ್ವಲ್ಪನೇ ಫ್ರೈ ಆಗಿದೆ ನೋಡಿರಿ. ಇವಾಗ ನಾನು ತೊಗರಿಬೇಳೆ ಮತ್ತು ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ. ಇದನ್ನು ಸಹ ನಾವು ಇದರೊಟ್ಟಿಗೆ ಫ್ರೈ ಮಾಡ್ಕೊಂಡ್ರಿ. ಇದ್ರೊಳಗೆ ನಾನು ಆಯಿಲು ಹಾಕಲಿಲ್ಲ ಜಾಸ್ತಿ, ಬೇಕಿದ್ರೆ ನೀವು ಹಾಕೋಬೋದು. ಇದಕ್ಕೆ ಸರಿ ಆಗಿದೆ ಅಂಥೇಳಿ ಮೊದಲಿನ ಆಯಿಲಲ್ಲೇ ನಾನು ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ, ಇದು ಒಣಗಿದ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಇದರೊಟ್ಟಿಗೆ ನಾವು ಇದನ್ನು ಸಹ ಬಿಸಿ ಮಾಡ್ಕೊಳ್ಳೋಣ. ನಮ್ಮದು ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಆಗಿದೆ. ಇದು ನಮಗೆ ಒಳ್ಳೆ ಪರಿಮಳ ಬರಬೇಕ್ರಿ, ಆವಾಗಲೇ ನಮ್ಮದು ಇವೆಲ್ಲ ಬೇಳೆಗಳು ಫ್ರೈ ಆಗಿದೆ ಅಂತ. ಇವಾಗ ನಾನು ಆಫ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಈ ಮಿಕ್ಸಿ ಜಾರಿಗೆ ನಾವು ಫ್ರೈ ಮಾಡಿ ಇಟ್ಕೊಂಡಿರೋಂಥದ್ದು ಹಾಕೊಳ್ಳೋಣ ರೀ. ಇವಾಗ ಇದಕ್ಕೆ ನೋಡಿರಿ, ನಾವು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ ರೀ. ನೀವು ಯಾರು ಬೇಕಿದ್ದರೆ ನಿಮಗೆ ಇದಕ್ಕೆ ಬೆಲ್ಲ ಅದು ಹಾಕ್ಕೋಬೋದು ರೀ. ಇವಾಗ ಇದನ್ನು ಮಿಕ್ಸಿ ಮಾಡ್ತಾಯಿದ್ದೀನಿ. ಇವಾಗ ನಮ್ಮದಿದು ರೆಡಿ ಆಗಿದೆ ರೀ. ಪುಡಿ ನೈಸಾಗಿ ಮಾಡ್ಕೋಬೇಕು. ಇವಾಗ ನಮ್ಮದು ಪುಡಿಯನ್ನು ತೆಗೆದಿಟ್ಕೊಳ್ಳೋಣ ರೀ. ಇವಾಗ ಇದನ್ನು ಆಗಿದೆ ರೀ ನಮ್ಮದು ಪುಡಿ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಸಹ ಪುಡಿ ಮಾಡ್ಕೋತಾ ಇದ್ದೀನಿ. ಇವಾಗ ನಾವು ಇದನ್ನು ಸಹ ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ ನಮ್ಮದು ಪುಡಿ. ಇದನ್ನು ಸಹ ನಾವು ನೈಸಾಗಿಯೇ ಇದು ಕರಿಬೇವು ಸೊಪ್ಪಿನಲ್ಲಿ ಪುಡಿಯನ್ನು ರೆಡಿ ಮಾಡ್ಕೊಂಡಿದ್ದೇವೆ ರೀ. ಇವಾಗ ನಾವು ಇಡ್ಲಿಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ನೀವು ನೋಡ್ಬೋದು ರೀ, ನಾನಿಲ್ಲಿ ಒಂದು ಆರು ಇಡ್ಲಿಯನ್ನು ತೊಗೊಂಡಿದ್ದೇನೆ. ಇವಾಗ ನಾನಿಲ್ಲೊಂದು ಎರಡೂವರೆ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ ರೀ. ಈ ಆಯಿಲು ಸ್ವಲ್ಪನೇ ಲೈಟಾಗಿ ಬಿಸಿ ಆಗದಾಗೆ ನೋಡಿರಿ, ನಾವು ಮಾಡ್ಕೊಂಡಿವಿ ನೋಡಿರಿ, ಆ ಪುಡಿಯನ್ನು ಹಾಕ್ಕೋಬೇಕು. ಇವಾಗ ಈ ಪು ಈ ಒಂದು ಆಯಿಲ್ ಬಿಸಿ ಆಗಿದೆ ನೋಡಿರಿ. ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಪುಡಿ ಹಾಕ್ತಾಯಿದ್ದೇನೆ ರೀ. ಅಂದರೆ ಸ್ವಲ್ಪ ಲೈಟಾಗಿಯೇ ಬಿಸಿ ಆದಾಗೆ ಹಾಕ್ಬೇಕು ನೋಡಿರಿ. ನಾನು ಹಾಕಿದಾಗ ತುಂಬ ಬಿಸಿ ಆಗಿಲ್ಲ. ಈಗ ನೋಡಿರಿ, ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಈ ಥರನೇ ರೀ ಲೈಟಾಗಿ, ಅಂದರೆ ಕಪ್ಪಾಗಬಾರ್ದು, ಕಲರ್ ಮಾತ್ರ ಇದು ರೆಡ್ ಕಲರೇ ಇರಬೇಕು. ಅಂದರೆ ನಮಗೆ ಆವಾಗ ಈ ಒಂದು ಇಡ್ಲಿ ನಾವು ಇದರೊಳಗೆ ಹಾಕೊಳ್ಳೋಣ ರೀ. ನಾನೀಗ ಮನೆಗೆ ಮಾಡಿಟ್ಟಂಥ ಇಡ್ಲಿಯನ್ನು ಹಾಕಿ ಇದರೊಳಗೆ ಈ ಥರನೇ ಬಿಸಿ ಮಾಡ್ತಾಯಿದ್ದೀನಿ. ಯಾರಿಗೆ ಬೇಕಿದ್ದರೆ ತುಪ್ಪ ಹಾಕೋರಿದ್ದರೆ ತುಪ್ಪ ಹಾಕೋಬೋದು, ಅದನ್ನು ಟೇಸ್ಟು ಚೆನ್ನಾಗಿರುತ್ತೆ. ನೋಡ್ಬೋದು ರೀ, ಈ ಥರನೇ ಇಟ್ಟು ಬಿಸಿ ಮಾಡಿದ್ರೆ ಸಾಕು. ನೋಡ್ಬೋದು ರೀ. ಇನ್ನು ನನಗೆ ಇದು ಜಾಸ್ತಿ ಇಡ್ಲಿ ಅಂದರೆ ಇನ್ನೂ ನಾನು ಎರಡು ಇಡ್ಲಿ ಹಾಕ್ಕೋಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ಇಡ್ಲಿ ನಾನು ಇನ್ನೂ ಎರಡು ಇಡ್ಲಿ ಸೇರಿಸಿದ್ದೀನಿ ಇದಕ್ಕೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಅಂದರೆ ನೋಡಿರಿ, ಇದು ನಮಗೆ ನಾವು ಹಾಕಿದ ಪುಡಿ ಇದು ಬೆಂದರೆ ಸಾಕು. ಅಂದರೆ ಇದು ಜಸ್ಟ್ ನಾವು ಇಡ್ಲಿಯನ್ನು ಇದರೊಳಗೆ ಡಿಪ್ ಮಾಡಿದ್ರೆ ಸಾಕು. ಇವಾಗ ನೋಡ್ಬೋದು ರೀ, ನಮ್ಮದು ಇಡ್ಲಿ ರೆಡಿ ಆಗಿದೆ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಮತ್ತೆ ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೇನೆ. ಮತ್ತು ಇದು ನಾನು ಕರಿಬೇವು ಸೊಪ್ಪಿನಲ್ಲಿ ಚಟ್ನಿ ಪುಡಿ ರೆಡಿ ಮಾಡಿದ್ದು ನೋಡಿರಿ, ಅದು ಸಹ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಇದಕ್ಕೆ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಅಂದರೆ ಇವಾಗ ನಾವು ಇದಕ್ಕೆ ನೋಡಿರಿ ಸ್ವಲ್ಪ ಸ್ಲೋ ಮಾಡಿ ಈ ಪುಡಿಯನ್ನು ಹಾಕ್ಕೊಳ್ಳೋಣ್ರಿ. ನಾವು ಕರಿಬೇವು ಸೊಪ್ಪಿನಲ್ಲಿ ಮಾಡಿದಂಥ ಪುಡಿ ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಈ ಥರನೇ ಸ್ವಲ್ಪನೇ ನಾವು ಕಪ್ಪ ಆಗಬಾರ್ದು ಪುಡಿ ಹಾಕಿದ್ಕೆ ನೋಡಿರಿ. ನಾನಿಲ್ಲಿ ಇದನ್ನು ಪುಡಿ ಈ ಥರನೇ ಕಲಿಸ್ತಾ ಇದ್ದೀನಿ. ಇವಾಗ ನೋಡಿರಿ ನಮ್ಮದು ಪುಡಿ ಸ್ವಲ್ಪನೇ ಇದು ಬಿಸಿ ಆಗಿದೆ. ಇದರಲ್ಲಿ ನಾನು ಇಡ್ಲಿಯನ್ನು ಡಿಪ್ ಮಾಡ್ತಾಯಿದ್ದೀನಿ. ಅಂದರೆ ನಾವು ಪುಡಿ ಮೊದಲೇ ಹುರಿದು ಇಟ್ಕೊಂಡಿದ್ದೆ ನೋಡಿರಿ, ಎಣ್ಣೆಯಲ್ಲಿ ಫ್ರೈ ಮಾಡಿ. ಹಾಗಾಗಿ ತುಂಬ ಏನು ಮಾಡೋದು ಬೇಕಾಗಿಲ್ಲ, ಜಸ್ಟ್ ಇದು ಬಿಸಿ ಆದರೆ ಸಾಕು. ನಮ್ಮದು ಇದು ಕರಿಬೇವು ಸೊಪ್ಪಿನೊಂದು ರೆಡಿಯಾಗಿದೆ ನೋಡ್ಬೋದು ರೀ. ತುಂಬ ಟೇಸ್ಟಾಗಿರುತ್ತೆ. ನಿಮಗೆ ಚಟ್ನಿ ಮತ್ತು ಸಾಂಬಾರು ಮಾಡ್ಲಿಕ್ಕಾಗಲಿಲ್ಲ ಅಂತಂದರೆ ಇದು ಒಂದು ಪುಡಿ ಇಟ್ಕೊಂಡ್ರೆ ಸಾಕು ನೋಡಿರಿ. ಈ ಥರನೇ ಇಡ್ಲಿ ಮಾಡಿಕೊಟ್ರೆ ಸಾಕು. ಚೆನ್ನಾಗಿ ಒಂದು ಸ್ವಲ್ಪನೇ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ನಮ್ಮದು ಇಡ್ಲಿದು ರೆಡಿಯಾಗಿದೆ. ನಾನು ಇವಾಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಇವಾಗ ನಮ್ಮದು ಇಡ್ಲಿ ರೆಡಿ ಆಗಿದೆ ರೀ, ನೋಡ್ಬೋದು. ನಾನಿಲ್ಲಿ ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಅಂದರೆ ಇದು ಫ್ರೈನೂ ಆಗಿರ್ತದೆ ನೋಡಿರಿ, ಚೆನ್ನಾಗಿ ಒಳ್ಳೆ ಟೇಸ್ಟ್ನೂ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.